Shivamogga ಜಿಲ್ಲೆಯ ರಿಪ್ಪನ್ಪೇಟೆ ತಾಲೂಕಿನಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ಧರ್ಮ ಪರಿಪಾಲನಾ ಸಂಘ ಇದರ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ವಿವಿಧ ಕ್ಷೇತ್ರಗಳ ಸಾಧಕ ಮಹಿಳೆಯರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಬಿಎಸ್ಎನ್ಡಿಪಿಯ ರಾಜ್ಯ ಅಧ್ಯಕ್ಷರಾದ ಸೈದಪ್ಪ ಕೆ ಗುತ್ತೇದಾರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅಂದಿನ ದಿನಗಳಲ್ಲಿ ಮಹಿಳೆಯರಿಗೆ ಸಮಾನತೆ ನೀಡುವ ಉದ್ದೇಶದಿಂದ ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಸ್ಥಾನಮಾನಗಳನ್ನು ನೀಡುವ ಕುರಿತು ಹೋರಾಟವನ್ನು ಮಾಡಿದರು. ಕೇರಳದಲ್ಲಿ ಸ್ತನ ತೆರಿಗೆಯಂತಹ ನೀಚ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡಿ ಮಹಿಳೆಯರಿಗೆ ಉನ್ನತ ಸ್ಥಾನಮಾನ ಸಿಗುವಂತೆ ಮಾಡಿದವರು ಎಂದರು. ಕೇರಳದಲ್ಲಿ ಅಸಮಾನತೆಯ ವಿರುದ್ಧ ಹಾಗೂ ಮಹಿಳೆಯರ ಪರವಾಗಿ ನಾರಾಯಣ ಗುರುಗಳು ಧ್ವನಿ ಎತ್ತಿದರು. ಇದನ್ನೆಲ್ಲ ಗಮನಿಸಿದಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಸ್ಥಾನಮಾನ ಹಾಗೂ ಎಲ್ಲ ಜಾತಿಯ ಜನರಿಗೆ ಮೀಸಲಾತಿ ನೀಡುವಂತಹ ಸಮಾನ ಅವಕಾಶವನ್ನು ನೀಡುವುದನ್ನು ಸಂವಿಧಾನದಲ್ಲಿ ರೂಪಿಸಿದರು ಎಂದರು. ನಾರಾಯಣ ಗುರುಗಳು ಸಂಘಟನೆಯಿಂದ ಬಲಿಷ್ಠರಾಗಿ, ವಿದ್ಯೆಯಿಂದ ಸ್ವತಂತ್ರರಾಗಿ, ಕೃಷಿ ಕೈಗಾರಿಕೆಯಿಂದ ಪ್ರಗತಿ ಹೊಂದಿ ಎಂಬ ಸಂದೇಶವನ್ನು ಜಗತ್ತಿಗೆ ನೀಡಿದ್ದಾರೆ. ಅವರ ಘೋಷವಾಕ್ಯದಂತೆ ಮಹಿಳೆಯರು ಸಂಘಟಿತರಾಗಬೇಕಿದೆ. ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಂತಹ ಜನರಿಗೆ ಸಹಕಾರ ನೀಡುವುದು ನಮ್ಮ ಉದ್ದೇಶವಾಗಬೇಕು. ದಾನ ಧರ್ಮದ ಮೂಲಕ ಇನ್ನೊಬ್ಬರಿಗೆ ಸಹಕಾರ ನೀಡುವ ಭಾವನೆಯನ್ನು ಪ್ರತಿಯೊಬ್ಬರೂ ಬೆಳೆಸಿಕೊಂಡು ಮುನ್ನಡೆಯಬೇಕು. ಅದಕ್ಕಾಗಿಯೇ ನಾವು ಮಹಿಳೆಯರ ಅಭಿವೃದ್ಧಿಗಾಗಿ ಸಂಘಟನೆ ಬಲಿಷ್ಠವಾದಾಗ ಮಾತ್ರ ನಮಗೆ ಸಿಗಬೇಕಾದಂತಹ ಎಲ್ಲ ಸೌಲಭ್ಯಗಳು ಪಡೆದುಕೊಳ್ಳಲು ಸಾಧ್ಯ ಎಂದರು. ಮಾತ್ರವಲ್ಲ, ನಮ್ಮ ಸಮುದಾಯಕ್ಕೆ ಒಂದು ನಿಗಮವನ್ನು ಕೊಟ್ಟಿದ್ದಾರೆ, ಆದರೆ ಅದಕ್ಕೆ ಹಣ ನೀಡದೆ ಮೋಸ ಮಾಡಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಬೇಳೂರು ಗೋಪಾಲಕೃಷ್ಣ ಮುಂದೆಯೇ ಅಸಮಾಧಾನವನ್ನು ವ್ಯಕ್ತಪಡಿಸಿದರು.
ವಿಶೇಷವಾಗಿ ನಾನು ಭಾಷಣ ಮಾಡಲ್ಲ, ನಮ್ಮ ಸಾಹೇಬರು ವೇದಿಕೆ ಮೇಲೆ ಇದ್ದಾರೆ. ಬೇಳೂರು ಸಾಹೇಬ್ರನ್ನ ನೋಡಿದ್ರೆ ನಾವು ಬಂಗಾರಪ್ಪಾಜಿಯವರು ನಮ್ಮ ಜೊತೆ ಇದ್ದಾರೆ ಅನಿಸುತ್ತೆ, ಅಷ್ಟು ನಮಗೆ ಖುಷಿ ಆಗ್ತದೆ. ಯಾಕೆಂದ್ರೆ ಅವರ ಒಂದು ದಿಟ್ಟತನ ಮತ್ತು ಅವರ ಒಂದು ನಿಲುವು, ಅವರ ಒಂದು ಬದ್ಧತೆ, ಸಮಾಜದ ಬಗ್ಗೆ ಇರುವಂತ ಕಳಕಳಿ ನಮ್ಮೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ ಅಂತೇಳಿ ನಾವು ಭಾವಿಸ್ತೇವೆ. ಪ್ರಾಯಶಃ ವಿಧಾನಸೌಧದಲ್ಲಿ ಬೇಳೂರು ಗೋಪಾಲಕೃಷ್ಣ ಸಾಹೇಬರು ಮಾತಾಡ್ತಾರಂತಂದ್ರೆ ಎಲ್ಲ ಮಾಧ್ಯಮದವ್ರ ಕ್ಯಾಮ್ರಾ ಅವ್ರ ಮೇಲೆ ಫೋಕಸ್ ಆಗುತ್ತೆ, ಏನ್ ಮಾತಾಡ್ತಾರೆ ಬೇಳೂರು ಸಾಹೇಬರು ಅಂತ. ದುರದೃಷ್ಟವಶ ಇವತ್ತು ಬೇಳೂರು ಗೋಪಾಲಕೃಷ್ಣ ಸಾಹೇಬ್ರ ಜೊತೆ, ಈ ಮಧು ಬಂಗಾರಪ್ಪ ಅವರ ಜೊತೆ ಬೇಳೂರು ಗೋಪಾಲಕೃಷ್ಣ ಸಾಹೇಬ್ರಂತಹ ಅನೇಕ ನಾಯಕರು ನಮ್ಮ ಜನಾಂಗದಲ್ಲಿ ಶಾಸಕರಿದ್ದಾರೆ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ನಮ್ಮ ಜನಾಂಗಕ್ಕೆ ಎರಡೆರಡು ಸಚಿವರು ಕೊಟ್ಟಿದ್ರು, ನಾಲ್ಕು ನಾಲ್ಕು ಜನ ನಿಗಮದ ಅಧ್ಯಕ್ಷರು ಕೊಟ್ಟಿದ್ರು, ಅನೇಕ ಕ್ಷೇತ್ರಗಳಲ್ಲಿ ಮೀಸಲಾತಿ ಸಿಕ್ಕಿತ್ತು. ನಾವೆಲ್ಲ ಹೋರಾಟ ಮಾಡಿ ಬ್ರಹ್ಮಶ್ರೀ ನಾರಾಯಣ ಗುರು ಅಭಿವೃದ್ಧಿ ನಿಗಮ ಆಗ್ಬೇಕು ಅಂತಕ್ಕಂಥ ಒಂದು ಕೂಗನ್ನ ಇಟ್ಕೊಂಡು ಹಗಲು ರಾತ್ರಿ ಅನ್ನದೇ ಉತ್ತರ ಕನ್ನಡ ಜಿಲ್ಲೆಯಿಂದ ಹಿಡಿದು ಉಡುಪಿಯವರೆಗೂ ನೂರ ಐವತ್ತು ದಿನಗಳ ಹೆಚ್ಚು ಕಾಲ ಹಳ್ಳಿ ಹಳ್ಳಿಯಲ್ಲಿ ಶ್ರೀ ನಾರಾಯಣ ಗುರು ಸಂಘಟನೆ ಯಾತ್ರೆ ಮಾಡಿ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಿದ್ವಿ. ನಿಗಮ ಆದ್ರೆ ಏನೆಲ್ಲ ಸೌಲಭ್ಯ ಸಿಗ್ತದೆ ಅಂತಕ್ಕಂಥದ್ದು. ಇವತ್ತು ನಮ್ಮ ದೌರ್ಭಾಗ್ಯನೋ ಅಥವಾ ಏನೋ ಗೊತ್ತಾಗ್ತಾ ಇಲ್ಲ, ನಮ್ಮ ಸಮುದಾಯದ ಅಭಿವೃದ್ಧಿ ನಿಗಮಕ್ಕೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಟ್ಟದ್ದು ಕೇವಲ ಒಂದ್ ಲಕ್ಷ ರೂಪಾಯಿ. ಸೊ ಇದನ್ನ ನನಗೆಲ್ಲ ಒಂದ್ ಕಡೆ ಅನ್ಸಿತ್ತು, ಬೇಳೂರು ಸಾಹೇಬ್ರು ಏನಾದ್ರೂ ಸಚಿವ ಸಂಪುಟದಲ್ಲಿದ್ರೆ ಒಂದು ಐದ್ನೂರು ಕೋಟಿ ತರ್ತಿದ್ರೇನೋ ಅಂತ ಅನ್ಸಿತ್ತು. ಯಾಕಂತಂದ್ರೆ ಒಬ್ಬ ಶಾಸಕನಿಗೂ ಮತ್ತು ಸಚಿವರಿಗೂ ಬಹಳ ವ್ಯತ್ಯಾಸ ಇರ್ತದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದ ನಾಯಕರು, ನಾವು ಹೊರಗಡೆ ಎಲ್ಲ ಹೋರಾಟ ಮಾಡ್ತೇವೆ ಬಟ್ಟೆ ಹಾಕೊಂಡು, ಒಳಗಡೆನೂ ಕೂಡ ಕೇಳುವಂತದ್ದಾಗ್ಬೇಕು. ಇವತ್ತು ಮೇಲ್ವರ್ಗದವ್ರು ನೋಡಿ, ಟೂ ಪರ್ಸೆಂಟ್ ಇರೋರು ಏನು ಹೋರಾಟ ಮಾಡದೇನೆ ಮೀಸಲಾತಿ ತಗೊಂಡ್ರು, ನಿಗಮಗಳನ್ನು ಮಾಡ್ಕೊಂಡ್ರು. ಇವತ್ತು ಬಹುಸಂಖ್ಯಾತರು ಇದ್ದು ಕೂಡ ನಾವು ನಮ್ಮ ಮಹಿಳೆಯರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ನಾಳೆ ಇದೆ. ನಾರಾಯಣ ಗುರುಗಳ ತತ್ವ ಸಿದ್ಧಾಂತ ಕೂಡ ಅದಾಗಿತ್ತು. ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವುದಾದ್ರೂ ಯಾರಾದ್ರೂ ಒಬ್ಬ ಮಹಾನ್ ವ್ಯಕ್ತಿ, ಸಂತ ಆ ಭಗವಂತ ನಾರಾಯಣ ಗುರುಗಳು ಇವತ್ತು ಮಹಿಳೆಯರಿಗೆ ಹೇಗೆ ಸಮಾನತೆ ತಂದ್ರು ಅಂತಕ್ಕಂಥದ್ದನ್ನ ಅವರ ಜೀವನ ಚರಿತ್ರೆ ನೀವು ಓದ್ಕೊಂಡಾಗ ಗೊತ್ತಾಗ್ತದೆ. ಅವತ್ತು ಮಹಿಳೆಯರನ್ನು ಯಾರು ಕೂಡ ಕೇರಳದಲ್ಲಿ ಬಟ್ಟೆ ಹಾಕೊಂಡು ಓಡದ ಓಡಾಡದಂತ ಪರಿಸ್ಥಿತಿ ಇತ್ತು. ಆ ಎಲ್ಲ ಮಹಿಳೆಯರಿಗೆ ಸ್ಥಾನಮಾನಗಳನ್ನು ನೀಡುವುದರ ಮೂಲಕ ಪ್ರತಿಯೊಬ್ಬ ಮಹಿಳೆಯರು ಉಡುಗೆಯನ್ನು ಉಡಬೇಕು. ಅವತ್ತು ಬಟ್ಟೆ ಹಾಕ್ತಕ್ಕಂಥದ್ದು ಕೇವಲ ಹಕ್ಕು ಮೇಲ್ವರ್ಗದ ಮಹಿಳೆಯರಿಗಿತ್ತು, ಹೂ ಮುಡಿಯಂಗಿರ್ಲಿಲ್ಲ. ಮತ್ತು ನಾವು ಯಾವುದೇ ಆಭರಣಗಳನ್ನು ಧರಿಸುವಂತ ಹಾಲು ಕುಡಿಸ್ಬೇಕಾದ್ರೆ ಸರ್ಕಾರ ಆ ರೀತಿ ತಾಯಿ ಮಗುವಿಗೆ ಹಾಲು ಉಣಿಸ್ಬೇಕಾದ್ರೆ ಎದೆ ಟ್ಯಾಕ್ಸ್ ಅಂತಕ್ಕಂಥದ್ದನ್ನ ಕೇರಳದಲ್ಲಿ ತುಂಬಾ ಕೆಟ್ಟ ಪದ್ಧತಿ ಇತ್ತು. ಅಂತ ಕೆಟ್ಟ ಪದ್ಧತಿಯನ್ನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಯಾವುದೇ ರಕ್ತ ಕ್ರಾಂತಿ ಇಲ್ಲದೆ ಮೌನ ಕ್ರಾಂತಿಯ ಮೂಲಕ ಬೇರು ಸಮೇತ ಅದನ್ನು ಕಿತ್ತೆಸೆದು ಇವತ್ತು ಕೇರಳದಲ್ಲಿ ಮಹಿಳೆಯರು ಸಮಾನತೆ ಇಡೀ ಜಗತ್ತಿಗೆ ಒಂದು ಮಾದರಿಯಾಗಿದ್ದಾರೆ. ಅಂತ ಒಂದು ತತ್ವ ಸಿದ್ಧಾಂತಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದಲ್ಲಿ ಕೇರಳ ಕೇರಳದ ಎಸ್ ಎನ್ ಡಿ ಪಿ ಸಂಸ್ಥೆಯಲ್ಲಿ ಏನು ಬಯಲದಲ್ಲಿ ಮೆನ್ಷನ್ ಮಾಡಿದ್ರು, ಆ ತತ್ವಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು ಅಂತಕ್ಕಂಥದ್ದನ್ನ ತಂದ್ರು. ಆ ಮಹಾತ್ಮರದ ಜಯಂತಿ ಕೂಡ ನಾಳೆ ಇದೆ. ಸೊ ಇವತ್ತು ಮೀಸಲಾತಿ ಬಗ್ಗೆ ಮಾತಾಡುವಾಗ ಬಹುಸಂಖ್ಯಾತ ಹಿಂದುಳಿದ ವರ್ಗದಲ್ಲಿ ನಮ್ಮ ಸಮುದಾಯ ಹೆಚ್ಚಿದೆ. ಇವತ್ತು ಮಹಿಳೆಯರಿಗೂ ಕೂಡ ಐವತ್ತು ಪರ್ಸೆಂಟ್ ಮೀಸಲಾತಿ ಸಿಗಬೇಕು ಅಂತಕ್ಕಂಥದ್ದು ಆಲ್ರೆಡಿ ಸರ್ಕಾರ ಜಾರಿಗೆ ತಂದರೂ ಕೂಡ ದುರದೃಷ್ಟವಶ ನಮ್ಮ ಸಮುದಾಯದಿಂದ ಒಬ್ಬ ಮಹಿಳೆ ಕೂಡ ಎಂ ಎಲ್ ಸಿ ಇಲ್ಲ. ಒಬ್ಬ ಮಹಿಳೆನೂ ಕೂಡ ಸಂಘಟನೆ ಮಾಡಬೇಕು ಅಂತಕ್ಕಂಥದ್ದು ಹೊರಗೆ ಬರ್ತಕ್ಕಂಥ ಕೆಲಸಗಳು ಆಗ್ತಾ ಇಲ್ಲ. ಬಂದಿರತಕ್ಕಂಥ ಮಹಿಳೆಯರಿಗೆ ಡಿವೈಡ್ ಮಾಡ್ತಕ್ಕಂಥದ್ದು ಹೇಗೆ, ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಅವ್ರೇನೋ ದುಡ್ಡು ಮಾಡ್ತಾರೆ ಅಂತಕ್ಕಂಥದ್ದು, ಅವ್ರೇನೋ ರಾಜಕೀಯವಾಗಿ ಬೆಳಿತಾರೆ ಅಂತಕ್ಕಂಥದ್ದು. ಸೊ ಇರ್ತಕ್ಕಂಥ ಗುಂಪನ್ನ ನಿಮ್ಮ ಫೋಟೋ ಮೇಲೆ ಬಂದಿಲ್ಲ, ನಿಮ್ಮ ಹೆಸರು ಕೆಳಗೆ ಹಾಕಿದ್ದಾರೆ, ನಿಮ್ಮನ್ನ ಕರೆದಿಲ್ಲ, ಡಿವೈಡ್ ಪಾಲಿಸಿ. ಸೊ ಅದೇ ಪಕ್ಷದ ಕಾರ್ಯಕ್ರಮಗಳು, ಕೆರೆಬೇಟೆ ಅಥವಾ ಮತ್ತೆ ಯಾವ್ದಾದ್ರು ಊರಬ್ಬ ಅಂತ ಇದ್ದಾಗ ಯಾರು ಕರೆದಿದ್ರು ಅವ್ರು ನಮ್ಮ ನೆಂಟರು ಅಂತೇಳಿ ಎಲ್ಲರೂ ಹೊಡ್ತಾರೆ. ಸಂಘಟನೆ ಅಂತ ವಿಷಯ ಬಂದಾಗ ಏ ನಮ್ಗೆ ಯಾರು ಹೇಳಲಿಲ್ಲಪ್ಪ, ನಮ್ಮ ಫೋಟೋ ಹಾಕ್ಲಿಲ್ಲ, ನಮ್ಮ ಹೆಸರು ಹೇಳಲಿಲ್ಲ ಅಂತೇಳಿ ಸಂಘಟನೆಯಿಂದ ವಂಚಿತರಾಗ್ತಾರೆ. ಅದಕ್ಕೆ ನಾರಾಯಣ ಗುರುಗಳು ಹೇಳಿದ್ದು, ನೀವು ದುಡ್ಡು ಮಾಡ್ರಿ ಅಂತ ಹೇಳಲಿಲ್ಲ ಅವರು. ಸಂಘಟನೆಯಿಂದ ಬಲಿಷ್ಠರಾಗಿ, ವಿದ್ಯೆಯಿಂದ ಸ್ವತಂತ್ರರಾಗಿ, ಕೃಷಿ ಕೈಗಾರಿಕೆಯಿಂದ ಪ್ರಗತಿ ಹೊಂದಿ ಅಂತಕ್ಕಂಥ ಮಂತ್ರನ ಇಡೀ ಹಿಂದುಳಿದ ವರ್ಗಕ್ಕೆ, ಶೂದ್ರ ವರ್ಗಕ್ಕೆ ಅಂದಿನ ದಿನಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ನೀಡಿದರು. ಆ ಒಂದು ಸಂದೇಶದಂತೆ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಸಂಘ ರಾಜ್ಯಾದ್ಯಂತ ಈಡಿಗ, ಬಿಲ್ಲವ, ನಾಮಧಾರಿ, ದೀವೂರು, ತೀಯ, ಮಲಯಾಳಿ, ದೇಸಿ ಭಂಡಾರಿ, ಹಾಲು ಕ್ಷತ್ರಿಯ, ಹಳೆಪೈಕ, ದೀವೂರು ಇಪ್ಪತ್ತಾರು ಒಳಪಂಗಡಗಳನ್ನ ಇವತ್ತು ರಾಜ್ಯಾದ್ಯಂತ ಒಗ್ಗೂಡಿಸಿ ಕರ್ನಾಟಕ ಸರ್ಕಾರದಿಂದ ಅಂದಿನ ದಿನಗಳಲ್ಲಿ ಮೊದಲನೇ ಮೊದಲನೇ ಅವಧಿಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನು ಜಾರಿಗೆ ತಂದರು. ಮತ್ತು ವಿಶ್ವವಿದ್ಯಾಲಯವನ್ನು, ಯೂನಿವರ್ಸಿಟಿ ನಮ್ಮ ಅಧ್ಯಯನ ಕೇಂದ್ರವನ್ನು ಮಂಗಳೂರಿನಲ್ಲಿ ಗುರುಗಳ ಹೆಸರಿನಲ್ಲಿ ಮಾಡಿದರು. ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಗುರುಗಳಿಗೆ ಜಗದ್ಗುರು ಅಂತ ಬಿರುದು ನೀಡಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತ್ತು. ಎರಡು ಸಾವಿರ ಆರರಲ್ಲಿ ಈಗಿನ ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ಐದು ರೂಪಾಯಿ ನಾಣ್ಯಗಳಲ್ಲಿ ನಾರಾಯಣ ಗುರುಗಳ ಭಾವಚಿತ್ರವನ್ನು ಮುದ್ರಣ ಮಾಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಗುರುಗಳಿಗೆ ಗೌರವ ಸಲ್ಲಿಸಿದೆ. ಯಾಕೆ ಗುರುಗಳಿಗೆ ಗೌರವ ಸಲ್ಲಿಸಿದ್ರು, ಯಾಕೆ ಗುರುಗಳ ಹೆಸರಲ್ಲಿ ಜಯಂತಿಯನ್ನು ಜಾರಿಗೆ ತಂದ್ರು ಅಂತಕ್ಕಂಥದ್ದನ್ನ ಗುರುಗಳ ಚಿಂತನೆಗಳನ್ನ ನಾವು ಅಳವಡಿಸ್ಕೋಬೇಕು. ನಮ್ಮ ಆಗ್ತಾರೆ. ಅದಕ್ಕೆ ನಾರಾಯಣ ಗುರುಗಳು ಹೇಳಿದ್ದು, ನೀವು ದುಡ್ಡು ಮಾಡ್ರಿ ಅಂತ ಹೇಳಲಿಲ್ಲ ಅವರು. ಸಂಘಟನೆಯಿಂದ ಬಲಿಷ್ಠರಾಗಿ, ವಿದ್ಯೆಯಿಂದ ಸ್ವತಂತ್ರರಾಗಿ, ಕೃಷಿ ಕೈಗಾರಿಕೆಯಿಂದ ಪ್ರಗತಿ ಹೊಂದಿ ಅಂತಕ್ಕಂಥ ಮಂತ್ರನ ಇಡೀ ಹಿಂದುಳಿದ ವರ್ಗಕ್ಕೆ, ಶೂದ್ರ ವರ್ಗಕ್ಕೆ ಅಂದಿನ ದಿನಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ನೀಡಿದರು. ಆ ಒಂದು ಸಂದೇಶದಂತೆ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಸಂಘ ರಾಜ್ಯಾದ್ಯಂತ ಈಡಿಗ, ಬಿಲ್ಲವ, ನಾಮಧಾರಿ, ದೀವೂರು, ತೀಯ, ಮಲಯಾಳಿ, ದೇಸಿ ಭಂಡಾರಿ, ಹಾಲು ಕ್ಷತ್ರಿಯ, ಹಳೆಪೈಕ, ದೀವೂರು ಇಪ್ಪತ್ತಾರು ಒಳಪಂಗಡಗಳನ್ನ ಇವತ್ತು ರಾಜ್ಯಾದ್ಯಂತ ಒಗ್ಗೂಡಿಸಿ ಕರ್ನಾಟಕ ಸರ್ಕಾರದಿಂದ ಅಂದಿನ ದಿನಗಳಲ್ಲಿ ಮೊದಲನೇ ಮೊದಲನೇ ಅವಧಿಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಶ್ರೀ ನಾರಾಯಣ ಗುರುಗಳ ಜಯಂತಿಯನ್ನು ಜಾರಿಗೆ ತಂದರು. ಮತ್ತು ವಿಶ್ವವಿದ್ಯಾಲಯವನ್ನು, ಯೂನಿವರ್ಸಿಟಿ ನಮ್ಮ ಅಧ್ಯಯನ ಕೇಂದ್ರವನ್ನು ಮಂಗಳೂರಿನಲ್ಲಿ ಗುರುಗಳ ಹೆಸರಿನಲ್ಲಿ ಮಾಡಿದರು. ಭಾರತ ಸರ್ಕಾರ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಗುರುಗಳಿಗೆ ಜಗದ್ಗುರು ಅಂತ ಬಿರುದು ನೀಡಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತ್ತು. ಎರಡು ಸಾವಿರ ಆರರಲ್ಲಿ ಈಗಿನ ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ಐದು ರೂಪಾಯಿ ನಾಣ್ಯಗಳಲ್ಲಿ ನಾರಾಯಣ ಗುರುಗಳ ಭಾವಚಿತ್ರವನ್ನು ಮುದ್ರಣ ಮಾಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಗುರುಗಳಿಗೆ ಗೌರವ ಸಲ್ಲಿಸಿದೆ. ಯಾಕೆ ಗುರುಗಳಿಗೆ ಗೌರವ ಸಲ್ಲಿಸಿದ್ರು, ಯಾಕೆ ಗುರುಗಳ ಹೆಸರಲ್ಲಿ ಜಯಂತಿಯನ್ನು ಜಾರಿಗೆ ತಂದ್ರು ಅಂತಕ್ಕಂಥದ್ದನ್ನ ಗುರುಗಳ ಚಿಂತನೆಗಳನ್ನ ನಾವು ಅಳವಡಿಸ್ಕೋಬೇಕು. ನಮ್ಮ ಮಕ್ಕಳಿಗೆ ಗುರುಗಳ ತತ್ವ ಸಿದ್ಧಾಂತಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನುವ ಒಂದು ಚಿಂತನೆಯಲ್ಲಿ ಭಾರತ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಅವರ ಚಿಂತನೆಗಳನ್ನು ಜಾರಿಗೆ ತರಬೇಕು, ಪ್ರಚಾರ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಆಚರಣೆಗಳನ್ನ ಜಾರಿಗೆ ತಂದಿದೆ. ಮನೆಯಲ್ಲಿ ಮಕ್ಕಳಿಗೆ ನಾರಾಯಣ ಗುರುಗಳ ಚಿಂತನೆಗಳನ್ನ ಬೋಧನೆ ಮಾಡಿ, ನಾರಾಯಣ ಗುರುಗಳ ಚಿಂತನೆಗಳನ್ನ ಬೋಧನೆ ಮಾಡಿದ್ರೆ ನಮ್ಮ ಸಮುದಾಯದಲ್ಲಿ ಈಗಾಗಲೇ ನಾವು ಕಳೆದುಕೊಂಡಿರ್ತಕ್ಕಂಥ ಕೆಲವೊಂದು ಮುತ್ತುಗಳನ್ನ ನೀವು ತಾಯಿಯಂದರು ಸೃಷ್ಟಿ ಮಾಡಬಹುದು ಅಂತಕ್ಕಂಥ ಒಂದು ಚಿಂತನೆ ಇಟ್ಟುಕೊಂಡು ನಾನು ಮಾತನಾಡ್ತಾ ಇದ್ದೀನಿ. ಉದಾಹರಣೆ ಅಂತಂದ್ರೆ, ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಬಂಗಾರಪ್ಪಾಜಿ ಅಂತ ಮಗನ್ನ ಹುಟ್ಟಿಸ್ಬೋದು, ಬಂಗಾರಪ್ಪಾಜಿ ಅಂತ ಒಂದು ಸುಸಂಸ್ಕೃತ ಉಳ್ಳುವಂತಹ ತತ್ವ ಸಿದ್ಧಾಂತವನ್ನು ಉಳ್ಳುವಂತಹ ನೊಂದವರ ಧ್ವನಿಯಾಗುವಂತ ಒಬ್ಬ ಮಗನ್ನ ಈ ರಾಜ್ಯಕ್ಕೆ ಕೊಡಬಹುದು. ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಒಬ್ಬ ಖ್ಯಾತ ಉದ್ಯಮಿ ಕೆ ಗುರುಸ್ವಾಮಿ ಅವರು, ವೆಂಕಟಸ್ವಾಮಿ ಅವರು ಅಂತ ಮಕ್ಕಳನ್ನ ಬೋಧನೆ ಮಾಡಿ ಅಂತವರಿಗೆ ಸಮಾಜದ ಬಗ್ಗೆ, ಇವತ್ತು ನಮ್ಮ ಸಮಾಜದಲ್ಲಿ ಅನೇಕ ಉದ್ಯಮಿಗಳಿದ್ದಾರೆ. ಅಂದಿನ ದಿನಗಳಲ್ಲಿ ಕೆ ವೆಂಕಟಸ್ವಾಮಿ, ಗುರುಸ್ವಾಮಿ ಅವರು ನಮ್ಮ ಸಮಾಜ ಕಟ್ಟದಿದ್ರೆ ಇವತ್ತು ನಾವೆಲ್ಲ ಕೂಡ ದೀವರು, ಈಡಿಗರು, ನಾಮಧಾರಿಗಳು, ಬಿಲ್ಲವರು ಅಂತ ಹೇಳ್ಕೊಳ್ಳೋಂಥ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಮತ್ತು ಕೇಂದ್ರ ಸರ್ಕಾರದಲ್ಲಿ ಸಾಲಗಳನ್ನ ಬ್ಯಾಂಕ್ಗಳಲ್ಲಿ ನಮ್ಮ ಯಾರಿಗೂ ಸಾಲ ಕೊಡ್ತಾ ಇರಲಿಲ್ಲ. ಪ್ರತಿಯೊಬ್ಬರಿಗೂ ಸಾಲ ಕೊಡುವಂತಹ ಯೋಜನೆಯನ್ನು ಜಾರಿಗೆ ತಂದಿದ್ದು ಜನಾರ್ದನ್ ಪೂಜಾರಿ ಅವರು. ಜನಾರ್ದನ್ ಪೂಜಾರಿ ಅಂತ ಒಬ್ಬ ವ್ಯಕ್ತಿ ಹುಟ್ಟಬೇಕಾದ್ರೆ ಆ ತಾಯಿಗೆ ಮಹತ್ವ ತುಂಬಾ ಇದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಆರ್ ಆರ್ ಜಾಲಪ್ಪನಂತವರು, ಜನಾರ್ದನ ಪೂಜಾರಿ ಅಂತವರು, ಬಂಗಾರಪ್ಪಾಜಿ ಅವರಂತವರು, ಕಾಗೋಡು ತಿಮ್ಮಪ್ಪನಂತವರು, ಬೇಳೂರು ಗೋಪಾಲಕೃಷ್ಣ ಅಂತವ್ರನ್ನ ಜನ್ಮ ಕೊಡಬಹುದು ಅಂತಕ್ಕಂಥದ್ದನ್ನ ನಾನು ಹೆಮ್ಮೆ ಅಂತ ಹೇಳ್ತೇನೆ. ಒಬ್ಬ ಉದ್ಯಮಿಯಾಗಿ ಸೃಷ್ಟಿ ಮಾಡ್ಬೇಕಂತಂದ್ರೆ ಕೆ ಗುರುಸ್ವಾಮಿ ಅವರು, ವೆಂಕಟಸ್ವಾಮಿ ಅವರು, ಜೆ ಪಿ ನಾರಾಯಣ ಸ್ವಾಮಿ ಅವರು, ಡಾಕ್ಟರ್ ರಾಜೇಂದ್ರನ್ ಅಂತವ್ರನ್ನ ಒಳ್ಳೆ ಉದ್ಯಮಿಯಾಗಿ ಒಬ್ಬ ತಾಯಿ ಸಂಸ್ಕಾರ ಕೊಟ್ಟು ಬೆಳೆಸ್ಬೋದು ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದೇ ರೀತಿಯಾಗಿ ಧಾರ್ಮಿಕ ಕ್ಷೇತ್ರದಲ್ಲಿ ಇವತ್ತು ಆತ್ಮಾನಂದ ಸರಸ್ವತಿ ಸ್ವಾಮೀಜಿಗಳು ನಮ್ಮ ಮೂಲ ಗುರುಗಳು. ಅಂದಿನ ದಿನಗಳಲ್ಲಿ ನಮ್ಗೆ ಯಾವ ಮಠಗಳಿಲ್ಲ ಇರಲಿಲ್ಲ. ಧರ್ಮಸ್ಥಳದ ಹತ್ರ ಶ್ರೀರಾಮ ಕ್ಷೇತ್ರ ಅಂತಕ್ಕಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ನಮ್ಮ ಸಮಾಜಕ್ಕೆ ಧಾರ್ಮಿಕ ಬೋಧನೆಯನ್ನು ನೀಡಿರ್ತಕ್ಕಂಥ ಆತ್ಮಾನಂದ ಸರಸ್ವತಿ ಸ್ವಾಮೀಜಿ ಅಂತವರು.